ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ನಿನ್ನೆ ಮತ್ತು ಮೊನ್ನೆದು ವಿಡಿಯೋ ನೋಡಿರ್ತೀರಾ, ನಮ್ಮಮ್ಮ ಮನೆದು ಜಾತ್ರೆದು. ಸೊ ಇವತ್ತು ಮೂರನೇ ದಿನ. ಇವತ್ತು ಬಂದು ಗುರು ಸೊ ಮಂಗಳವಾರ ಫಸ್ಟ್, ಎರಡನೇ ದಿನ ಬುಧವಾರ, ಮೂರನೇ ದಿನ ಇವತ್ತು ಗುರುವಾರ. ಗುರುವಾರ ನಾನಿವತ್ತು ಬೆಳಗ್ಗೆ ಒಂದು ಒಂಬತ್ತುವರೆಗೆ ಟಿಫನ್ ಮಾಡಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಎಲ್ಲಿಗೆ ಅಂದರೆ ಟೆಂಪಲ್ಗೆ. ಸೊ ಇವತ್ತು ತೇರು ನಡೆಯುತ್ತೆ ನಮ್ಮೂರಲ್ಲಿ. ಸೊ ಅದು ಯಾವ ಥರ ಇರುತ್ತೆ ಅನ್ನೋದೆಲ್ಲ ನಿಮಗೆ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ, ಓಕೆನಾ? ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಗಾಯ್ಸ್, ಇದೆಲ್ಲ ರೆಡಿ ಆದಮೇಲೆ ಹಾಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ನಾನಿವಾಗ ಗೋಲ್ಡ್ ಇವತ್ತೆಲ್ಲ ನಾನು ಈಗ ಸಖತ್ ಅಂದರೆ ಸಖತ್ ಬಿಸಿಲಿರೋದ್ರಿಂದ ಆರ್ಟಿಫಿಷಿಯಲ್ ಎಲ್ಲ ನಂಗೆ ಸೂಟ್ ಆಗಲ್ಲ. ಫಸ್ಟಿಂದನೂ ಅಷ್ಟೇ, ಆರ್ಟಿಫಿಷಿಯಲ್ ಏನಾದರೂ ಹಾಕೊಂಡ್ರೆ ನನಗೆ ಗುಳ್ಳೆ ಆಗೋದು, ಗಾಯ ಆಗೋದೆಲ್ಲ ಆಗುತ್ತೆ. ಸೊ ಸಖತ್ ಬಿಸಿಲಿರೋದ್ರಿಂದ ನಾನಿವತ್ತು ಗೋಲ್ಡ್ ವೇರ್ ಮಾಡ್ತಾಯಿದ್ದೀನಿ. Gold chandbali earrings and gold ಬಳೆ ಹಾಕಿದ್ದೀನಿ. ಆಮೇಲೆ ಎಲ್ಲ ಡ್ರೆಸ್ ಎಲ್ಲ ಆದಮೇಲೆ ಸ್ವಲ್ಪ ಸೆಟ್ ಥರ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಮೇಲೆ ಸಿಂಪಲಾಗಿ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಗ್ರ್ಯಾಂಡಾಗಿ ಆಗೋಯಿತು. ತೋರಿಸ್ತೀನಿ ನಿಮಗೆ, ಓಕೆನಾ? ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೋತೀನಿ. ನಿನ್ನೆ ಮೊನ್ನೆದು ಮತ್ತು ನಮ್ಮ ಹೊಸ ಬಾಡಿಗೆ ಮನೆಗೆ ಹೋಗಿರೋ ಆ ಲುಕ್ಸ್ ಇರೋದು ಅದನ್ನೆಲ್ಲ ನಿಮಗೆ ವಿಡಿಯೋ ಹಾಕಿದ್ದೀನಿ. ಇನ್ನೂ ಯಾರು ಆ ವಿಡಿಯೋಸ್ ಎಲ್ಲ ಹೋಗಿ ನೋಡಿಲ್ಲ, ನೋಡ್ಬೋದು. ಫ್ರೆಂಡ್ಸ್, ಬೆಳಿಗ್ಗೆನೇ ನೆನ್ನೆ ಮಿಕ್ಕಿರೋ ಅಂಥದ್ದು ತಿಂದು ಸ್ನಾನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾಕೆಂದರೆ ನಾನ್ ವೆಜ್ ಎಲ್ಲ ಮುಟ್ಟಿರ್ತೀವಲ್ವ, ಸೊ ಬೇಡ ಹಾಗೆ ಹೋಗೋದು ಅಂತ. ಇಲ್ಲಿ ನೆಕ್ಲೆಸ್ ನೋಡಿ, ಇದು ರೀಸೆಂಟಾಗಿ ಮಾಡಿಸಿದ್ದು ತಿಪ್ಟೂರಲ್ಲಿ. ನೈನ್ ಪರ್ಸೆಂಟ್ ವೇಸ್ಟೇಜ್ ಮೇಕಿಂಗ್ ಅಷ್ಟೇ. ನಿಮಗೆ ಏನಾದರೂ ಅಂಗಡಿ ನೇಮ್ ಬೇಕಂದರೆ ಕೇಳಿ, ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಬೇಬಿ, ಅವಳಿಗೂ ರೆಡಿ ಮಾಡಬೇಕು. ನಾನು ಫಸ್ಟ್ ರೆಡಿಯಾಗಿ ಆಮೇಲೆ ರೆಡಿ ಮಾಡೋಣ. ನನ್ನ ಚಾನ್ಬಾಲಿ ಇಯರಿಂಗ್ಸ್ ಬಂದು ಹದಿನೆಂಟು ಗ್ರಾಮ್ ಇದೆ, ಅಷ್ಟು ದೊಡ್ಡಗಿದೆ. ತೋರಿಸ್ತೀನಿ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಫುಲ್ಲು ಡಿಸೈನ್. ಆ್ಯಂಡ್ ಇದು ನನ್ನ ಫಸ್ಟ್ ಎಂಬ್ರಾಯ್ಡಿ ಬ್ಲೌಸ್ ಅನ್ಬೋದು. ನನಗೆ ಈ ಬ್ಲೌಸ್ ತುಂಬ ಇಷ್ಟ. ನೋಡಿ ಹೇಗಿದೆ. ಇದೇ ಫಸ್ಟ್ ಹೊಲ್ಸಿರೋದು ನನ್ನ ಎಂಬ್ರಾಯ್ಡಿ ಬ್ಲೌಸು. ಇದಕ್ಕೆ ಬ್ಲೌಸು ಮತ್ತು ಫಾಲ್ಸು ಜಿಗ್ಜಾಗ್ ಮಾಡೋಕ್ಕೆ ಹೊಲಿಯೋಕ್ಕೆಲ್ಲ ಸೇರಿ ಒಂಬೈನೂರ ಎಂಬತ್ತು ರೂಪಾಯಿ ಆಗಿದೆ. ಅಂಗಡಿ ಹೆಸರು ಬೇಕಾದರೆ ಕೇಳ್ಬೋದು ನೀವು. ನಾನು ಸೆಂಡ್ ಮಾಡ್ತೀನಿ, ಓಕೆನಾ? ಅಡ್ರೆಸ್ ಅದು ತಿಪ್ಟೂರಲ್ಲಿರೋ ಅಂಥದ್ದು. ತಿಪ್ಟೂರಲ್ಲಿ ಯಾರಾದರೂ ವಿಡಿಯೋಸ್ ನೋಡ್ತಾ ಇದ್ದರೆ ಹೇಳಿ, ಓಕೆನಾ? ಇಲ್ಲಿ ನೋಡಿ ನಮ್ಮ ಮುದ್ದು ಬಂಗಾರಿ ಬಟ್ಟೆ ಹಾಕಿ ಫಸ್ಟ್ ಟೈಮ್ ನಮ್ಮ ಬೇಬಿಗೆ ಇವತ್ತು ಲಿಪ್ಸ್ಟಿಕ್ ಹಚ್ಚಿದೆ ನಮ್ಮಮ್ಮ. ನಮ್ಮಮ್ಮಂಗೆ ರೆಡಿ ಮಾಡಬೇಕಾದ್ರೆ ಸಖತ್ ಇಷ್ಟ ಲಿಪ್ಸ್ಟಿಕ್ ಎಲ್ಲ ಹಚ್ಚಿ. ನೋಡಿ ಸ್ಟಿಕ್ಕರ್ ಇಟ್ಟು ಲಿಪ್ಸ್ಟಿಕ್ ಇಟ್ಕೊಂಡು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ. ಆ್ಯಂಡ್ ಈ ಡ್ರೆಸ್ ಜಾತ್ರೆಗೆ ಅಂತ ಅಪ್ಪ ಅಮ್ಮನೇ ತಂದಿರೋದು. ಸೊ ಫೈನಲಿ ರೆಡಿ ಆದ್ವಿ. ರೆಡಿಯಾಗಿ ನಾವಿವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ನಮ್ಮ ಬೇಬಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ. ನೆಕ್ಸ್ಟ್ ಇಲ್ಲಿ ಪಾಪುಗೆ ಏನಾದರೂ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಆಮೇಲೆ ಬರ್ತಾ ತಗೊಳ್ಳೋಣ ಅಂದ್ಕೊಂಡು ಈಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಗಾಯ್ಸ್, ನಿಮಗೆ ಗೊತ್ತು ನಮ್ಮೂರಲ್ಲಿರೋದು ಕೆಂಚಮ್ಮ ಕರಿಯಮ್ಮ ಜಾತ್ರೆ ನಡೀತಾ ಇರೋದು, ಕೆಂಚಮ್ಮ ಮತ್ತು ಕರಿಯಮ್ಮ ಜಾತ್ರೆ. ಆ ಆ ಎರಡು ದೇವರು ಆ ತೇರೊಳಗೆ ಕೂರಿಸಿದ್ದಾರೆ. ಸೊ ಈ ಥರ ಬಾಳೆಹಣ್ಣು ಎಸ್ ಎಸಿತಾ ಇದ್ರು. ಆ್ಯಂಡ್ ನಮ್ಮಪ್ಪ ಕೂಡ ಇವಾಗ ಎಸೆಯುತ್ತೆ. ಅದು ಒಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಏನೋ ಒಂಥರ ಖುಷಿ. ನಮ್ಮಪ್ಪ ಜಸ್ಟು ಮಿಸ್ ಆಯಿತು ಗೈಸ್. ನೋಡಿ ಇದು ನಮ್ಮಪ್ಪ, ನೀವು ತುಂಬ ವಿಡಿಯೋದಲ್ಲಿ ನೋಡಿರ್ತೀರ. ಜಸ್ಟ್ ಮಿಸ್ ಆಯಿತು, ಬಟ್ ಅದು ಕಾಣಿಸಲ್ಲ. ಬನ್ನಿ ಈಗ ದೇವಸ್ಥಾನದೊಳಗೆ ಹೋಗೋಣ. ತೇರೆಲ್ಲ ಎಳ್ದಾಯಿತು, ತೇರಿಗೆ ನಮಸ್ಕಾರನೂ ಮಾಡಾಯಿತು. ಈಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಗಾಯ್ಸ್. ಇದು ಬಂದು ಕರಿಯಮ್ಮ ದೇವರು, ಆ ಕಡೆ ಇರೋದು ಕೆಂಚಮ್ಮ ದೇವರು, ಎರಡು ಇದು ಕೆಂಚಮ್ಮ ದೇವರು. ಎರಡು ದೇವರಿಗೂ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಪಾಪಗೂ ಮಾಡಿಸ್ಕೊಂಡು ಹೊರಟ್ವಿ. ತೇರೆಲ್ಲ ಫಸ್ಟೇ ಎಳ್ದಾಗಿತ್ತು. ಈಗ ಹೊರಟ ಮೇಲೆ ಬನ್ನಿ ಈಗ ನಮ್ಮ ಪಾಪುಗೆ ಏನಾದರೂ ಕೆಲವೊಂದು ಥಿಂಗ್ಸ್ ಬೇಕಾಗೇ ಬೇಕಾಗುತ್ತೆ. ಮಕ್ಕಳಂದಮೇಲೆ ಜಾತ್ರೆಗೆ ಹೋದರೆ ಏನಾದರೂ ತರಲೇಬೇಕು. ನಮ್ಮಪ್ಪ ನಾನೇನು ತಗೋತೀನಿ ಅಂದರೂ ಬೇಡ ಅಂತ, ಆಮೇಲೆ ಇದು ತಗೋತೀನಿ ಅಂದೆ, ಬೇಡ ಅವಳು ಈಗಲೇ ಎಸಿತಾಳೆ ಅಷ್ಟು ಗೊತ್ತಾಗಲ್ಲ, ಈಗಲೇ ಬೇಡ ಕೊಡ್ಸೋದು ಅಂತ ಅಂತೂ. ಅದ್ರ ಬದಲು ಪೀಪಿ, ಆಮೇಲೆ ಕುದುರೆ, ಆಮೇಲೆ ಕನ್ನಡಕ, ಆಮೇಲೆ ಐಸ್ ಕ್ರೀಮ್, ಒಟ್ಟು ನಮ್ಮ ಪಾಪು ಐನೂರು ರೂಪಾಯಿ ಖರ್ಚು ಮಾಡಿಸಿದ್ಲು ಗೈಸ್. ನೋಡಿ ಇಲ್ಲಿ ಬಿಸಿಲು ಸಖತ್ತಂದರೆ ಸಖತ್ತು ಬಿಸಿಲು, ತುಂಬ ಅಂದರೆ ತುಂಬಾ ಬಿಸಿಲು. ಕೆಲವೊಂದಷ್ಟು ಕಾರು ಆ ಥರ ಪೀಪಿ ತಗೋತೀನಿ ಅಂದ್ಲು. ನನಗೊಂದು ಡಾಲ್ ಥರ ಕೊಡ್ಸೋಕೆ ಇಷ್ಟ ಆಯಿತು, ಯಾಕೆಂದರೆ ಅವಳಿಗೆ ಅದು ಇಷ್ಟ ಇಲ್ಲ ಅಂದರೂ ನಾವು ಶೋಕೇಶಲ್ಲಾದರೂ ಇಡ್ಬೋದಲ್ವ ಅಂತ ನಾನು ಅನ್ಕೋತಾ ಇದ್ದೆ. ಫೈನಲಿ ಇದೊಂದು ಕನ್ನಡಕ, ಇದಕ್ಕೆ ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ. ಮತ್ತು ಚೆನ್ನಾಗಿರೋ ಕುದುರೆ ತಗೊಂಡ್ಲು ನೋಡಿ, ಎಷ್ಟು ಚೆನ್ನಾಗಿದೆ ಕುದುರೆ, ಎಷ್ಟು ಚೆನ್ನಾಗಿದೆ. ಅದೊಂದು ಇಷ್ಟ ಆಯ್ತು ನನಗೆ, ಕುದುರೆ ಇಷ್ಟ ಆಯಿತು. ಫೈನಲಿ ಜಾತ್ರೆಗೆ ಏನೇನು ಬೇಕು ಅದೆಲ್ಲ ತಗೊಂಡು ದರ್ಶನ ಮಾಡ್ಕೊಂಡು ದೇವರು. ಇವಾಗ ನಾವು ಮನೆಗೆ ಹೊರಟಿದ್ದೀವಿ. ಮನೆಗೆ ಬಂದಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ನೋಡಿ ಮನೆಗೆ ಬಂದಮೇಲೆ ನಮ್ಮ ಪಾಪುಗೆ ನೀರು ಬಾಯಾರಿಕೆ ಆಗ್ಬಿಟ್ಟಿತ್ತು, ಯಾಕೆಂದರೆ ಸಖತ್ತಂದರೆ ಸಖತ್ ಬಿಸಿಲು ಹೊರಗಡೆ. ಈಗಂತೂ ನಿಜ ಗಾಯ್ಸ್ ಎಷ್ಟು ಬಿಸಿಲು ಗೊತ್ತಾ. ಸೊ ನೋಡಿ ಇಲ್ಲಿ ನೀರು ಕುಡಿತಾ ಇದ್ದಾಳೆ. ಸೊ ಫೈನಲಿ ಮನೆಗೆ ಬಂದು ಅದನ್ನೆಲ್ಲ ಬಿಚ್ಚಾಕ್ದೆ. ಬಿಚ್ಚಾಕ್ಬಿಟ್ಟು ಅದೆಲ್ಲ ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಿಲ್ಲ ಗೈಸ್, ಹೆಂಗೆ ರೆಡಿಗಿದ್ದೆ ಏನು ಅಂತ ಎಲ್ಲ. ಬಟ್ ಸ್ಯಾರಿ ಹಾಕಿದ್ದೆ, ಆಗಲೇ ಬ್ಲೌಸ್ ತೋರಿಸಿದ್ನಲ್ಲ ಆ ಬ್ಲೌಸ್ ಹಾಕ್ಕೊಂಡು ಸ್ಯಾರಿ ಹಾಕಿದ್ದೆ. ಸ್ಯಾರಿಗೆ ಕೆಲವೊಂದಷ್ಟು ಮ್ಯಾ ಅದಕ್ಕೆ ಮ್ಯಾಚ್ ಆಗೋ ಥರ ಗೋಲ್ಡ್ ಜ್ಯುವೆಲರಿನೇ ಹಾಕ್ಕೊಂಡು ಹೋಗಿದ್ದೆ. ಬಟ್ ಹೆವಿನೇ ಇತ್ತು, ನಿಮಗೆ ತೋರಿಸ್ಲಿಲ್ಲ ಅಷ್ಟೇ. ಆ್ಯಂಡ್ ಆ್ಯಂಡ್ ಇದು ಇದನ್ನು ಕಮೆಂಟ್ ಮಾಡಿ, ನಿಮ್ಗೆ ಯಾರಿಗಾದ್ರೂ ನನ್ನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ವ್ಲಾಗ್ ಬೇಕು ಅಂದರೆ ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ನನ್ನ ಗೋಲ್ಡ್ ಜ್ಯುವೆಲರಿ ಏನೇನಿದೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗಾಯ್ಸ್, ಓಕೆನಾ? ಈಗ ಒಂದು ಪ್ಲ್ಯಾನ್ ಇದೆ ನನಗೆ. ಈಗ ಅಕ್ಷಯ ತೃತೀಯ ಅಲ್ವಾ, ಇವತ್ತು ಮಂಗಳವಾರ, ಶುಕ್ರವಾರ ಅಕ್ಷಯ ತೃತೀಯ ಇದೆಯಲ್ಲ, ಆವತ್ತೇನಾದರೂ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಪೆಂಡೆಂಟ್ ತಗೋಬೇಕು ಅಂದ್ಕೊಂಡಿದ್ದೀನಿ. ಈಗ ನಿಮಗೆ ಗೊತ್ತಲ್ಲ, ಈಗ ಫುಲ್ಲು ಟ್ರೆಂಡಿಂಗಲ್ಲಿ ಇದೆಯಲ್ಲ ಕ್ರಿಸ್ಟಲ್ ಬೀಡ್ಸು, ಕ್ರಿಸ್ಟಲ್ ಬೀಡ್ಸ್ ಹಾಕಿ ಅದಕ್ಕೊಂದು ಡಾಲರ್ ಥರ ಹಾಕೋದು, ಆ ಥರ ಐಡಿಯಾ ಇದೆ. ಆ್ಯಂಡ್ ನೀವೆಲ್ಲ ಅಕ್ಷಯ ತೃತೀಯಾಗೆ ಏನು ತಗೋತೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಈಗಲೇ ಕಮೆಂಟ್ ಮಾಡಿ, ಯಾಕೆ ಗೊತ್ತಾ, ನನಗೊಂದು ಐಡಿಯಾ ಸಿಗುತ್ತೆ ಏನು ತಗೋಬೇಕು ಅಂತ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು, ಗೋಲ್ಡು ರೈಟ್ ಅಂತೂ ತುಂಬ ಅಂದರೆ ತುಂಬಾ ಕಾಸ್ಟ್ಲಿ. ನನ್ನ ಹತ್ರ ಇರೋದೆಲ್ಲ ನಾನು ಮೂರು ಸಾವಿರ ರೂಪಾಯಿ ಐತಲ್ಲ ಆವಾಗಲೇ ತಗೊಂಡಿದ್ದು. ಈ ಲಾಂಗ್ ಹಾರ ಮತ್ತು ಈ ನೆಕ್ಲೆಸ್ ಮಾತ್ರ ರೀಸೆಂಟಾಗಿ ಬೈ ಮಾಡಿದ್ದು. ಲಾಂಗ್ ಹಾರ ತಗೊಂಡಾಗ ಐದು ಸಾವಿರದ ಐನೂರಿತ್ತು, ಇದು ನೆಕ್ಲೆಸ್ ತಗೊಂಡಾಗ ಐದು ಸಾವಿರದ ಐನೂರ ಎಂಬತ್ತು ರೂಪಾಯಿ ಆಯಿತು. ನಂಗೆ ತುಂಬ ಇಷ್ಟ ನನ್ನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ಪರ್ಸ್ನಲಿ. ನೀವು ಕೇಳಿದ್ರೆ ನಾನು ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ತೋರಿಸ್ತೀನಿ. ಆ್ಯಂಡ್ ಫಸ್ಟೇ ಹೇಳ್ತೀನಿ, ನಮ್ಮ ಮನೆಗೆ ಯಾರೂ ಕಳ್ಳರು ಬರಬೇಡಿ, ನಾವೆಲ್ಲ ಬೀರಲ್ಲಿ ಇಡಲ್ಲ. ಈಗ ಸದ್ಯಕ್ಕೆಲ್ಲ ತೆಗ್ದ್ಬಿಟ್ಟು ಬೀರಲ್ಲಿ ಇಡ್ತೀನಿ, ನಾವೆಲ್ಲ ಬ್ಯಾಂಕ್ ಲಾಕರಲ್ಲಿ ಇಡ್ತೀವಿ ಗಾಯ್ಸ್. ಈ ಬ್ಯಾಗ್ ತೊಗೊಂಡೋಗಿ ಲಾಕರಲ್ಲಿ ಸೇರಿಸ್ತೀನಿ. ಆ್ಯಂಡ್ ಪ್ಲಾನು ಏನೇನೋ ತೊಗೋಬೇಕು ಅಂದ್ಕೊಂಡೆ ಅಕ್ಷಯ ತೃತೀಯಗೆ, ಬಟ್ ಏನೂ ತಗೊಳಕ್ಕಾಗಿಲ್ಲ. ಈಗ ಒಂದು ಸದ್ಯಕ್ಕೆ ಒಂದು ಸ್ವಲ್ಪ ಅಮೌಂಟ್ ಇದೆ, ಪೆಂಡೆಂಟ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ನೀವು ಬರೆದು ತಿಳಿಸ್ಬೋದು, ಓಕೆನಾ? ಈಗ ನಾನು ಡೈಲಿ ಯೂಸ್ಗೆ ಇರೋಂತಹ ನನ್ನ ಗೋಲ್ಡ್ ಗುಂಟನ್ನ ಯೂಸ್ ಮಾಡ್ತಿದ್ದೀನಿ. ಎರಡೂ ಸೇರಿಸಿ ಒಂದು ಗ್ರಾಮ್ ಇದೆ ಅಷ್ಟೇ. ನಮಗೆ ಡೈಲಿ ಯೂಸಿಗೆ ಬೇಕು ಅನ್ನೋರು ಗುಂಡನ್ನ ನಾನು ಪ್ರಿಫರ್ ಮಾಡ್ತೀನಿ, ಯಾಕೆಂದರೆ ತುಂಬ ಅಂದರೆ ತುಂಬ ಗಟ್ಟಿ ಇರುತ್ತೆ. ಬಿಸಿನೀರಲ್ಲಿ ಸ್ನಾನ ಮಾಡಿದ್ರೆ ಏನೂ ಆಗೋಲ್ಲ, ತುಂಬ ಗಟ್ಟಿ ಇರುತ್ತೆ, ಮುರಿದೋಗಲ್ಲ. ಇಲ್ಲಿ ನೋಡಿ ದೊಡ್ಡ ಚೈನ್, ಇದು ಬಂದು ನಮ್ಮ ಅಮ್ಮಂದು. ಈ ಚೈನ್ ನಿಮಗೆ ತೋರಿಸಿಲ್ಲ ಅನ್ಕೊಂತೀನಿ, ಬಟ್ ತುಂಬ ದೊಡ್ಡ ಚೈನ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಜಗ್ಗಿಲ್ಲ ಆದರೆ. ನೋಡಿ ನನ್ನ ಗೋಲ್ಡ್ ಜ್ಯುವೆಲರಿ ಇಷ್ಟಿದೆ. ಆ್ಯಂಡ್ ನೀವು ನೆಕ್ಸ್ಟ್ ವ್ಲಾಗಲ್ಲಿ ಕೇಳಿದ್ರೆ ನಮ್ಮಮ್ಮ, ಈಗ ಆಲ್ರೆಡಿ ನಾನು ಬಂದುಬಿಟ್ಟಿದ್ದೀನಿ. ಈ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನಾನು ಊರಿಗೆ ಬಂದಿದ್ದೀನಿ.
ನೀವು ಕೇಳಿದ್ರೆ ನೆಕ್ಸ್ಟ್ ವೀಕ್ ಒಂದು ಫಂಕ್ಷನ್ ಇದೆ, ನೆಕ್ಸ್ಟ್ ಮಂತ್ ನಮ್ಮಮ್ಮ ಮಾಡ್ತಾಯಿದ್ದಾರೆ. ಆ ಫಂಕ್ಷನಿಗೆ ಹೋದಾಗ ಎಲ್ಲ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಮ್ಮ ಬೇಬಿ ನಾನು ತೋರಿಸು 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 ಅಂತ ಹಠ ಮಾಡ್ತಾಯಿದ್ಲು. ಫೈನಲಿ ಅವಳಿಗೆ ಎತ್ಕೊಂಡು ತೋರಿಸಿದ್ಮೇಲೆ ಅವಳು ಸಮಾಧಾನ ಆದಳು. ಫ್ರೆಂಡ್ಸ್, ಏನೇ ಆದರೂ ಬರೇ ಕಿವಿಯಲ್ಲಿದ್ದರೆ ನಾನು ಚೂರು ಚೆನ್ನಾಗಿ ಕಾಣಿಸಲ್ಲ ನಿಜವಾಗ್ಲೂ. ಸೊ ಅದಕ್ಕೆ ಈಗಲೇ ರಿಂಗ್ ಹಾಕ್ತಾಯಿದ್ದೀನಿ ನನ್ನ ಕಿವಿಗೆ. ಈ ನಾನು ಆಗಲೇ ಹೇಳ್ದಂಗೆ ಆರ್ಟಿಫಿಷಿಯಲ್ ಎಲ್ಲ ಸೂಟಬಲ್ಲೇ ಆಗಲ್ಲ. ಅದಕ್ಕೆ ನನ್ನ ಕಿವಿಗೆ ಏನೇ ಇದ್ದರೂ ಗೋಲ್ಡೇ ಹಾಕಬೇಕು. ಕತ್ತಿಗೂ ಅಷ್ಟೇ ಗುಳ್ಳೆ ಆಗೋದು, ಈ ಬಿಸಿಲಿಗಂತೂ ಸಖತ್ ಗುಳ್ಳೆ ಆಗೋದು, ಇನ್ಫೆಕ್ಷನ್ ಥರ ಆಗೋದೆಲ್ಲ ಆಗ್ಬಿಡುತ್ತೆ. ಸೊ ನೋಡಿ ಇಲ್ಲಿ ನಮ್ಮ ಬೇಬಿ ಹೆಂಗೆ ಲುಕ್ ಕೊಡ್ತಾ ಇದ್ದಾಳೆ. <laughs> ಸೊ ಬಿಸಿಲು ಗಾಯ್ಸ್, ಎಲ್ಲೂ ಹೋಗೋಕ್ಕೂ ಮನಸ್ಸಾಗಲ್ಲ. ಅಂಥದ್ರಲ್ಲಿ ನಾನು ಜಾತ್ರೆಗೆ ಹೋಗಿ ಬಂದಿದ್ದೀನಿ. ಆ್ಯಂಡ್ ಈಗಂತೂ ತುಂಬ ಊರಲ್ಲಿ ಜಾತ್ರೆ ನಡೀತಾನೇ ಇದ್ದಾವೆ. ಸೊ ನಿಮ್ಮೂರಲ್ಲೆಲ್ಲ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ, ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ಓಕೆನಾ? ನಮ್ಮೂರಲ್ಲಿ ನಮ್ಮ ಅಮ್ಮ ಮನೇಲಿ ಹೇಗಾಯಿತು ಅಂತ ನಾನು ಮೂರು ವೀಡಿಯೋ ಮಾಡಿದ್ದೀನಿ ಇದು ಸೇರಿ. ಸೊ ಫಸ್ಟ್ನೇ ದಿನ ಸಿಹಿ ಊಟ, ಎರಡನೇ ದಿನ ಖಾರ ಊಟ, ಮೂರನೇ ದಿನ ತೇರು, ಎರಡನೇ ದಿನ ಖಾರ ಊಟ. ಕಡಿಮೆ ಬಜೆಟಲ್ಲಿ ಜಾತ್ರೆ ಹೇಗೆ ಅದ್ಧೂರಿಯಾಗಿ ಮಾಡೋದು ಅನ್ನೋ ಟಿಪ್ಸ್ ಕೊಟ್ಟಿದ್ದೀನಿ. ಯಾವ್ಯಾವ ಥರ ಐಟಮ್ಸ್ ಮಾಡ್ಬೋದು ಅಂತ ಕೂಡ ಹೇಳಿದ್ದೀನಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಇವೆಲ್ಲ ಮೇಲಿತ್ತ ಎತ್ತಿಕ್ಕಕ್ಕೆ ನಾನು ಆಗಲೇ ಹೇಳ್ದಂಗೆ ನಿನ್ನೆ ನಾನ್ ವೆಜ್ ಊಟ ಇರೋದ್ರಿಂದ ತುಂಬ ಬಿದ್ದಿತ್ತು ಪಾತ್ರೆಗಳು. ನೆಕ್ಸ್ಟ್ ಗಾಯ್ಸ್, ಈಗ ದೇವ್ರು ಬರುತ್ತೆ ಸಂಜೆ ಒಂದು ಮೂರು ಗಂಟೆಗೆ ಬಂತು. ದೇವರಿಗೆ ನಾವು ಆರತಿ ಮಾಡೋಕ್ಕೆ, ಆಮೇಲೆ ಇದು ಹೋಳಿಗೆ ಮಾಡೋಕ್ಕೆ ಕಲಸಿಡ್ತಾ ಇದ್ದೀನಿ. ಇದಕ್ಕೆ ಕುಂಕುಮ, ಅರಿಶಿನ, ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ಳೋದು. ದೇವ್ರು ಹೊತ್ಕೊಂಬಂದಿರ್ತಾರಲ್ಲ ಅವರಿಗೆ ಹುಗ್ಗೋದು, ದೃಷ್ಟಿ ಹೋಗುತ್ತೆ ಅಂತ, ಓಕೆನಾ? ಎರಡು ದಿನ ತುಂಬ ದೃಷ್ಟಿಯಾಗಿರುತ್ತೆ, ದೃಷ್ಟಿ ಹೋಗಲಿ ಅಂತ ಮಾಡ್ತಾಯಿದ್ದೀವಿ. ಈಗ ನಾನೇ ಮಾಡಿದೆ ಇದನ್ನು, ನಮ್ಮಮ್ಮ ಮಲಗಿಬಿಟ್ಟಿದ್ರು ಸುಸ್ತಾಗಿ. ಏಕೆಂದರೆ ಬೆಳಗ್ಗೆ ತುಂಬ ಅಂದರೆ ತುಂಬ ಕೆಲಸ ಇತ್ತು. ಈಗ ನಾನು ಮಲಗ್ತಾ ಇದ್ದೀನಿ. ಬೆಳಗ್ಗೆನೇ ನಂದು ಚಿಕನ್ ಮಟನ್ ದೋಸೆ ಊಟ ಆಗಿತ್ತು, ನಿದ್ದೆ ಬರ್ತಾ ಐತೆ ಗಾಯ್ಸ್. ನೋಡಿ ಯಾವ ರೀತಿ ಇದು ಇದು ಬಂದು ಎರ್ಚಕ್ಕೆ. ನೆಕ್ಸ್ಟು ದೇವ್ರಿಗೆ ಮಡ್ಲಕ್ಕಿ ಕೊಡೋಕ್ಕೂ ಸ್ವಲ್ಪ ಜೋಡಿಸ್ಕೋತೀನಿ, ಓಕೆನಾ? ನಿದ್ದೆ ಬೇರೆ ಬರ್ತಾಯಿತ್ತು, ಮಲ್ಕೊತೀನಿ. ಓಕೆ ಗಾಯ್ಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. Thank you so much video ನೋಡಿದ್ದಕ್ಕೆ. ನಾನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all. Please like, share and comment. Subscribe ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ನೋಡಿ ಇವಾಗ ನಾನಿಲ್ಲಿ ದೇವರಿಗೆ ಮಡ್ಲಕ್ಕಿಗೆ ಇಷ್ಟು ಬಾಳೆಹಣ್ಣು, ಈರುಳ್ಳಿ, ಅಕ್ಕಿ ಇಷ್ಟು ತೊಗೊಂಡು ಮಡ್ಲಕ್ಕಿ ಕೊಡ್ತೀನಿ. Bye friends, love you.